ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂತಂದರೆ, ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಆ, ಕನ್ನಡ ಯೂಟ್ಯೂಬರ್ಸ್ ಕಾಂಟ್ರವರ್ಸಿ ಅಂತ. ಜೊತೆಗೆ ಕೆಳಗಡೆ ಟೈಲೈನ್ ಕೂಡ ಹಾಕಿದ್ದೆ, ದುರಹಂಕಾರದ ಮಾತುಗಳು ಅಂತ. ಖಂಡಿತವಾಗ್ಲೂ ನನ್ನ ಆ ಒಂದು ಏನು ತಮ್ಲೈನ್ ಹಾಕಿದ್ದೀನಿ, ಜೊತೆಗೆ ಅದರಲ್ಲಿ ಏನೇನು ಮಾತಾಡಿದ್ದೀನಿ ಎಲ್ಲ ಕೂಡ ನಾನು ಇವಾಗಲೂ ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವರಿಗೆ ಸಿಕ್ಕಾಪಟ್ಟೆ ದುರಹಂಕಾರಗಳು ಬಂದುಬಿಟ್ಟಿದೆ. ಆ್ಯಂಡ್ ಅದರಲ್ಲಿ ಸುಮಾರು ಜನ ಅಂದರೆ ಆಡಿಯನ್ಸಿಗೆ ಅನಿಸಿರೋದೇನೆಂದರೆ, ನಾನು ಹೇಳಿರುವಂಥದ್ದು ಒಬ್ಬರ ಪರವಾಗಿ ಅಷ್ಟೇ ಮಾತಾಡಿದ್ದೀನಿ, D V D V in Kannada ಇದೆಯಲ್ಲ ಅವರಿಗೆ ಟಾರ್ಗೆಟ್ ಮಾಡಿ ಮಾತಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಸೊ ಆ ಥರ ಅನಿಸಿದ್ರೆ ನನ್ನ ತಪ್ಪಲ್ಲ ಅದು. ಬಟ್ ನಾನು ತುಂಬ ಡೀಪಾಗಿ ಹೋಗ್ದೇನೆ ಸುಮ್ಮನೆ ಮೇಲೆ ಸರ್ಫೇಸಲ್ಲಿ ಏನು ಕಾಣಿಸ್ತಿದೆ ಅದನ್ನು ಮಾತ್ರ ಹೇಳಿದ್ದೀನಿ. ಬಟ್ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಖಂಡಿತವಾಗ್ಲೂ ನನಗೆ ಗೊತ್ತಿದೆ ಇದು ಎಲ್ಲಿ ಶುರು ಆಯಿತು, ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂತಲೂ ಗೊತ್ತಿದೆ ನನಗೆ. ಆ್ಯಂಡ್ ಇವೆಲ್ಲ ಏನಕ್ಕೆ ಆಗ್ತಾಯಿದೆ ಅಂತಲೂ ಗೊತ್ತಿದೆ ನನಗೆ. ಓಕೆ, ಸುಮ್ಮನೆ ಅನ್ವಾಂಟೆಡ್ಲಿ ಕಾಂಟ್ರವರ್ಸಿಗಳನ್ನ ಕ್ರಿಯೇಟ್ ಮಾಡ್ಕೊತಿದ್ದಾರೆ. ಆ್ಯಂಡ್ ಸುಮ್ಮನೆ ಅನ್ವಾಂಟೆಡಾಗಿ ಟ್ರಿಗರ್ಗಳಾಗ್ತಿದ್ದಾರೆ, ಪ್ರವೋಕ್ಗಳಾಗ್ತಿದ್ದಾರೆ. ಕೆಲವರು ಬುದ್ಧಿಶಕ್ತಿ ಯೂಸ್ ಮಾಡಿ ಟಾಂಟ್ಗಳು ಮಾಡ್ತಿರ್ಬೋದು, ಬಟ್ ಇನ್ನು ಕೆಲವರು ಸುಮ್ಮನೆ ಸುಮ್ಮನೆ ಹೇಳ್ತೀವಲ್ಲ, ಬುದ್ಧಿ ಅಂದರೆ ಬುದ್ಧಿ ಇಲ್ಲದೇನೆ ಸುಮ್ಮನೆ ಅಗ್ರೆಸಿವ್ ಆಗಿ ಬರ್ತಿದ್ದಾರೆ. ಸೊ ಅವರೇನೆ ತಗಲಾಕೊಳ್ಳೋ ರೇಂಜಲ್ಲಿ ಆಗ್ತಿದೆ. ಸೊ ನಿನ್ನೆ ಕೂಡ ಅದೇ ಆಯಿತು. And D V N Kannada ಅವರು ಕೂಡ ತುಂಬ ಪ್ರವೋಕ್ ಆಗಿದ್ದಾರೆ. ಆ, ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಗೆ ಕಂಪ್ಲೀಟ್ ವಿಷಯ ಗೊತ್ತಿದೆ ನನಗೆ, ಅವ್ರು ಏನಕ್ಕೆ ಆ ವಿಡಿಯೋ ಮಾಡಿದ್ರು ಅಂತಲೂ ಗೊತ್ತಿದೆ ನನಗೆ. ಸೊ ಇಲ್ಲಿ ಮೇನ್ ಪಾಯಿಂಟಿಗೆ ಬರೋದಾದರೆ, ಟಿಪಿಕಲ್ ಕನ್ನಡಿಗ ಅವರು ಯಾವುದೋ ಒಂದು ವಿಡಿಯೋದಲ್ಲಿ ಸೊ ಅದು ಮಕ್ಕಳನ್ನು, ಮಗಳ ಏನು ಮಗನ್ನ ಮತ್ತು ಹೆಂಡ್ತಿನ, ಸೊ ಅಥವಾ ಮಾವನ ದುಡ್ಡಲ್ಲಿ ದುಡ್ಡು ಅಂದರೆ ಇದು ಮಾಡ್ತಿದ್ದಾನೆ, ಎಂಜಾಯ್ ಮಾಡ್ತಿದ್ದಾನೆ, ಅಥವಾ ಮಕ್ಕಳನ್ನ ಇಟ್ಕೊಂಡು ಹೆಂಡ್ತಿನ ಇಟ್ಕೊಂಡು ಕಂಟೆಂಟ್ನ ಕ್ರಿಯೇಟ್ ಮಾಡ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಟಾಂಟ್ ಕೊಟ್ಟಿರೋದಂತೂ ಸತ್ಯ. ಓಕೆ, ಅದು ಡಿ ವಿ ಇನ್ ಕನ್ನಡ ಅವ್ರಿಗೆ ಅಪ್ಲೈ ಆಗುತ್ತಾ ಆಗಲ್ವಾ ಅನ್ನೋದು ಅದು ಅವರು ಡಿಸೈಡ್ ಮಾಡಬೇಕಾಗಿತ್ತು. ನನಗೆ ಗೊತ್ತಿಲ್ಲ, ಇವಾಗ ಟಿಪಿಕಲ್ ಅವ್ರು ಯಾವ ಇದರಲ್ಲಿ ಹೇಳಿದ್ರು ಗೊತ್ತಿಲ್ಲ ನನಗೆ. ಆ್ಯಂಡ್ ಅವರು ಹೇಳಿರ್ಲೂಬಹುದು, ಬಟ್ ಅದು ಹೆಂಗೆ ನಾನು ಹೆಂಗೆ ಪ್ರೂವ್ ಮಾಡೋಕ್ಕಾಗುತ್ತೆ? ಓಕೆ, ಬಟ್ ಹಾಗಂದ ಮಾತ್ರಕ್ಕೆ ಇವು ಡೈರೆಕ್ಟಾಗಿ ಬೆದರಿಕೆಗಳು ಹಾಕುವಂಥದ್ದು ಇವೆಲ್ಲ ನನ್ನ ಪ್ರಕಾರ ತಪ್ಪು ಅಂತ ಅನಿಸುತ್ತೆ. ಯಾಕಂದರೆ ಅದಕ್ಕೋಸ್ಕರನೇ ಇವಾಗ ಪೊಲೀಸವರು ಆ್ಯಕ್ಷನ್ ತೊಗೊಂಡ್ರಲ್ಲ, ಸ್ಟೇಷನ್ಗೆ ಕರೆದು ವಾರ್ನ್ ಮಾಡಿ ಕಳಿಸಿದ್ದಾರೆ, ಪ್ರಕರಣ ದಾಖಲೆ ಮಾಡಿಕೊಂಡು. ಸೊ ಇದರಲ್ಲಿ ನಾನು ಹೇಳುವಂಥದ್ದು ಸ್ವಲ್ಪ ಬುದ್ಧಿಶಕ್ತಿ ಯೂಸ್ ಮಾಡಬೇಕು. ನಾನು ಎಲ್ಲದರಲ್ಲೂ ಕೂಡ ಅಗ್ರೆಸಿವ್ ಆಗಿ ಹೋಗ್ತೀನಿ, ನನ್ನ ಬಲ ಯೂಸ್ ಮಾಡ್ತೀನಿ ಅಂತಂದರೆ ಆಗಲ್ಲ. ಅಂತ ಮಹಾಭಾರತದ ಯುದ್ಧದಲ್ಲೇ ಕೃಷ್ಣ ಯಾವ ರೀತಿಯಲ್ಲಿ ತನ್ನ ಬುದ್ಧಿಶಕ್ತಿನ ಯೂಸ್ ಮಾಡ್ಕೊಂಡು ಇಡೀ ಮಹಾಭಾರತದ ಯುದ್ಧನೇ ಗೆದ್ ಗೆಲ್ಸ್ಕೊಟ್ಟ ಪಾಂಡವರಿಗೆ. ಸೊ ದುರ್ಯೋಧನ ಹತ್ರ ದುರ್ಯೋಧನ ಹತ್ರ ಎಂತೆಂಥ ಸೈನ್ಯಗಳಿದ್ರು ಕೂಡ, ಕರ್ಣ ಅನ್ನೋವಂಥ ಇದು ಇದ್ರೂ ಕೂಡ, ಬಟ್ ಆಗಲಿಲ್ಲ. ಅಂದರೆ ಅದಕ್ಕೋಸ್ಕರ ಬುದ್ಧಿಶಕ್ತಿ ಅನ್ನೋದನ್ನ ಯೂಸ್ ಮಾಡಬೇಕಾಗುತ್ತೆ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ನಾನು ಹೇಳೋವಂಥದ್ದು, ನಾನು ಯಾರ ಪರನೂ ಇಲ್ಲ ಗುರು, ನನಗೆ ಯಾವನ ಪರ ನಿಂತ್ಕೊಂಡ್ರು ಏನೂ ಯೂಸ್ ಇಲ್ಲ ನನಗೆ. ಸೊ ನಾನೊಬ್ಬ ಒಂದು ನನ್ನ ವಾಯ್ಸ್ ರೈಸ್ ಮಾಡಲಿಕ್ಕೋಸ್ಕರ ಒಂದು ಪ್ಲಾಟ್ಫಾರ್ಮ್ ಇದೆ ಅಷ್ಟೇ ನನಗೆ ಇದು. ಸೊ ನನಗೆ ಬಿಗ್ ಬಾಸ್ ವೀಡಿಯೋಸ್ಗಳು, ಆಮೇಲೆ ಕೆಲವೊಂದು ಸೋಷಿಯಲ್ ಕನ್ಸರ್ನ್ ವೀಡಿಯೋಸ್ಗಳು ಮಾಡ್ಕೊಂಡು ಹೋಗ್ತೀನಿ ಬಿಟ್ಟರೆ ನನಗೆ ಇದರಲ್ಲಿ ಇಂಟ್ರೆಸ್ಟು ಇಲ್ಲ. ಆ್ಯಂಡ್ ಬಟ್ ನಾನು ಹೇಳ್ತಿರೋದು ಇಂಥದ್ದು ನಡೀತಾ ಇದೆ, ಬೇಡ, ಚೆನ್ನಾಗಿರಲ್ಲ. ಯಾಕಂತಂದರೆ ಇವಾಗ ಸಬ್ಸ್ಕ್ರೈಬರ್ಸು ಆಗೋದೇ ಕಷ್ಟ, ಆಮೇಲೆ ಕನ್ನಡದಲ್ಲಿ ವ್ಯೂಸ್ಗಳು ಬರೋದೇ ಕಷ್ಟ. ಅಂಥದ್ರಲ್ಲಿ ನಿಮಗೆಲ್ಲ ಇವರಿಗೆಲ್ಲ ಚೆನ್ನಾಗೇ ಬರ್ತಿದೆ.
ಅಂಥದ್ರಲ್ಲಿ ಇಂಥ ಕಾಂಟ್ರ ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡೆಲ್ಲ ಕೂತ್ಕೊಂಡ್ರೆ ಜನಗಳೇನಂತಾರೆ, ಈ ನನ್ನ ಮಕ್ಕಳಿಗೆ ಅದಕ್ಕೆ ಬೆಳೆಸ್ಬಾರ್ದು ಅಂತಾರೆ. ಆಮೇಲೆ ನಾನು ಹೇಳುವಂಥದ್ದು ಸುಮಾರು ದುರಹಂಕಾರ ದುರಹಂಕಾರಗಳಿದ್ದಾವೆ. ಸೊ ಅದನ್ನು ತಿದ್ಕೊಳ್ಳಿ, ಓಕೆ. ಯಾರಿಗಂತ ನಾನು ಇದರಲ್ಲಿ ನಾನು ಹೇಳೋಕ್ಕೆ ಹೋಗಲ್ಲ ಹೆಸರು, ಅವನವ್ನು ಬೇಕಾದ್ರೆ ದುರಹಂಕಾರ ಇದ್ದವನಿಗೆ ಅರ್ಥ ಆಗುತ್ತೆ ಇದು, ಓಕೆ. ಇಷ್ಟೆಲ್ಲ ಅರ್ಥ ಮಾಡ್ಕೊತಾರೆ ಅಂತಂದರೆ ಇನ್ನು ಇದನ್ನು ಅರ್ಥ ಮಾಡ್ಕೊಂಬಿಡಿ. ಆ್ಯಂಡ್ ಇಬ್ಬರು ಸಪೋರ್ಟ್ಗಳಿಗೆ ಹೇಳೋದು, ನಾನು ಯಾರಿಗೂ ಸಪೋರ್ಟ್ ಮಾಡೋಕ್ಕೆ ಬಂದಿಲ್ಲ, ಅಲ್ಲಿ ಇರೋ ಸತ್ಯ ಹೇಳೋಕ್ಕೆ ಬಂದಿದ್ದೀನಿ. ಟಾಂಟ್ ಇವರು ಟಿಪಿಕಲ್ ಅವ್ರು ಕೊಟ್ಟಿರ್ಬೋದು, ಬಟ್ ಅವ್ರ ಹೆಸರು ಹೇಳಂತೂ ಕೊಟ್ಟಿಲ್ಲ. ಬಟ್ ಇವ್ರು ಇಷ್ಟೊಂದು ಪ್ರವೋಕ್ ಆಗುವಂಥದ್ದು ಅವಶ್ಯಕತೆ ಇರಲಿಲ್ಲ, ಆ್ಯಂಡ್ ಬೆದರಿಕೆಗಳು ಹಾಕುವಂಥದ್ದು ಅವಶ್ಯಕತೆ ಇರಲಿಲ್ಲ. ಸೊ ಆಮೇಲೆ ನಾನು ಹೇಳುವಂಥದ್ದು, ಸಪೋರ್ಟ್ ತೊಗೊಳ್ಳೋದು ಕೂಡ ಒಂದು ಕಡೆಗೆ ಸಪೋರ್ಟ್ ಮಾಡೋದು ಕೂಡ ದೊಡ್ಡ ತಪ್ಪು ನನ್ನ ಪ್ರಕಾರ. ಯಾಕಂದರೆ ಇಬ್ಬರು ಫ್ಯಾಮ್ಲಿ ಕಡೆಯಿಂದಲೂ ಚೆನ್ನಾಗೇ ಇದ್ದಾರೆ, ಇಬ್ಬರು ಫ್ಯಾ ತಂದೆಯವರು ಕೂಡ ಇಬ್ಬರು ಶಿಕ್ಷಕರಂತಲೇ ಹೇಳ್ಕೊತಾರೆ. ಬಟ್ ಆ ಒಂದು ಸ್ವಲ್ಪ ಇರಬೇಕು ನನಗೆ, ಅದು ಮೇ ಬಿ ಅವರು ಯಾಕೋ ಗೊತ್ತಿಲ್ಲ ನನಗೆ, ತುಂಬ ಕಾಂಟ್ರವರ್ಸಿಗಳಾಗ್ತಾಯಿದೆ. ಆ್ಯಂಡ್ ಅವರಿಬ್ಬರಿಗೋಸ್ಕರ ಸುಮ್ಮನೆ ಅವ್ರು ಸ ಒಬ್ಬರ ಕಡೆಯಿಂದ ಸಪೋರ್ಟ್ ಮಾಡ್ಕೊಂಡು ಇನ್ನೊಬ್ರಿಗೆ ಸಪೋರ್ಟ್ ಮಾಡಿಕೊಂಡು ಇವೆಲ್ಲ ಮಾಡೋಕ್ಕೆ ನನಗಂತೂ ಇಂಟ್ರೆಸ್ಟ್ ಇಲ್ಲ. ಅವ್ರ ಹತ್ರ ದುಡ್ಡಿದೆ, ಅವ್ರಿಗೆ ಕಿತ್ತಾಡ್ಕೊಂಡು ಇದು ಮಾಡ್ಕೊತಾರೆ, ನಾಳೆ ಸ್ಟೇಷನ್ಗೆ ಹೋದರೆ ಅವ್ರು ಅದನ್ನ ಡಿಫೆಂಡ್ ಮಾಡ್ಕೊತಾರೆ. ಬಟ್ ಚಿಕ್ಕ ಚಿಕ್ಕ ಕ್ರಿಯೇಟರ್ಗಳಿಗೆಲ್ಲನೂ ಅದೆಲ್ಲ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಯಾರ ಪರನೂ ಸ್ಟ್ಯಾಂಡ್ ತೊಗೊಳಕ್ಕೆ ಹೋಗಲ್ಲ, ಇರೋ ಅಂಥದ್ದು ಹೇಳ್ತೀನಿ. ಬಟ್ ದುರಹಂಕಾರಗಳು ಮಾತ್ರ ಸಿಕ್ಕಾಪಟ್ಟೆ ಇದೆ, ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಅದನ್ನು ಸಹಿಸೋಕೆ ನಾನಂತೂ ಸಾಧ್ಯ ಇಲ್ಲ. ನಿಮ್ಮ ದುರಹಂಕಾರಗಳೇನಿದ್ರು ಕೂಡ ನಿಮ್ಮ ಮನೇಲಿ ಇಟ್ಕೊಬೇಕು, ಅದನ್ನೆಲ್ಲ ಬಿಟ್ಬಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಅವಾಜ್ಗಳು ಹಾಕುವಂಥದ್ದು, ಸೊ ಇದೇನೆಲ್ಲನೂ ನಾನು ದೇವರಣೆಗೂ ಅದನ್ನು ಹೇಳ್ತು ಸಪೋರ್ಟ್ ಮಾಡೋಕ್ಕೂ ಆಗಲ್ಲ, ಅದನ್ನು ತಡ್ಕೊಂಡು ಇಟ್ ಇಟ್ಕೊಳ್ಳೋಕ್ಕೂ ಆಗೋದಿಲ್ಲ. ಸೊ ಅದನ್ನು ಖಂಡಿತವಾಗ್ಲೂ ಅದನ್ನು ಖಂಡಿಸೇ ಖಂಡಿಸ್ತೀನಿ. ಸೊ ಆ್ಯಂಡ್ ಇವ್ರದ್ದು ಬೇರೆ ಇದೆ, S M R and red parasite. So ಇವ್ರದ್ದು ಎಲ್ಲಿ ಶುರುವಾಯಿತು ಅಂತ ಅದನ್ನು ಹೇಳ್ತೀನಿ ಕೇಳಿ, ಎಲ್ಲನೂ ಗೊತ್ತಿದೆ, ಗೊತ್ತಿದ್ದೇನೆ ಮಾತಾಡ್ತಿರೋದು ನಾನು. ಸೊ ಇವ್ರು ಶುರುವಾಗಿ ಶುರುವಾಗಿರುವಂಥದ್ದು ಮೇಲೆ ಮುಂಚೆ ಇವರಿಬ್ಬರು ಚೆನ್ನಾಗೇ ಇದ್ದರು, ಗೇಮ್ಗಳ ಜೊತೆಗೆ ಆಡ್ತಾಯಿದ್ರು. ಅದಾದಮೇಲೆ ಸ್ವಲ್ಪ ಏನೋ ವೈಮನಸ್ಸು ಬಂದ್ಬಿಟ್ಟು ಸ್ವಲ್ಪ ದೂರ ದೂರ ಆಗಿದ್ದಾರೆ. ಸೊ ಕೆಲವು ತಿಂಗಳುಗಳ ಹಿಂದೆ ಸೊ ಅಲ್ಲಿ ರೆಡ್ ಪ್ಯಾರಾಸೈಟ್ ಒಂದು ಯಾವುದೋ ಸ್ಟ್ರೀಮಲ್ಲಿ ಸೊ ಉಡಾಳ್ ಪಾವೆ ಏನೋ ಹೇಳ್ತಾನೆ, ಮೊದಲು ನಿನ್ನ ಜೊತೆ ಯಾರೂ ಇರಲಿಲ್ಲ, ಸೊ ಅವಾಗೆಲ್ಲ ಆಡ್ಕೊತಿದ್ರು, ಸೊ ಇವಾಗ ನಿನ್ನ ಜೊತೆಗೆ ಎಲ್ಲರೂ ಇದ್ದಾರೆ, ಇನ್ ನಿನ್ನ ಜೊತೆಗಲ್ಲ ಇನ್ನು ಹಿಂದೆ ಎಲ್ಲರೂ ಇದ್ದಾರೆ, ಅವನೊಬ್ಬ ಯಾವನೋ ಸೊಳೆ ಮಗ ಒಬ್ಬನೇ ಆಗಿದ್ದಾನೆ ಅಂತ ಒಂದು ಮಾತು ಅಂತಾನೆ. ಅದಕ್ಕೆ ಇವನೇನು ಅನ್ಕೊಂಬಿಟ್ಟ, ಎಸ್ ಎಮ್ ಆರ್ ಅವರು ನನಗೆ ಅಂದ್ಬಿಟ್ಟ ಅಂತ ಹೇಳ್ಬಿಟ್ಟು ಇವರು ಒಂದು ಸ್ಟ್ರೀಮಲ್ಲಿ ರಂಡಿ ಮಗ, ಬೋಸ್ಡಿ ಮಗ, ಚೋದಿ ಮಗ, ನಮ್ಮ ಮುನ್ನೆಕ್ಕೆ ಹಂಗೆ ಅಮ್ಮ ಬಾಯಿಗೆ ಬಂದಂಗೆಲ್ಲ ಬೈದಾಕ್ಬಿಟ್ಟಿದ್ದಾರೆ. ಅದಾದಮೇಲೆ ಅವರೊಂದು ಸ್ಟ್ರೀ ಒಂದು ಲೈವ್ ಬಂದರು, ಸ್ಟ್ರೀಮಿಗೆ ಬಂದ್ಬಿಟ್ಟು ಅಲ್ಲಿ ಟಿಪಿಕಲ್ ಅವರು, ವಿಕಾಸ್ ಗೌಡ ಯಾರೋ ಒಬ್ಬರು, ಆ್ಯಂಡ್ ಇನ್ನು ಕೆಲವರೆಲ್ಲ ಅವ್ರು ಮಾತಾಡ್ಕೊಂಡ್ಬಿಟ್ರು. ಅಲ್ಲಿಂದ ಶುರುವಾಗಿರುವಂಥ ಜಗಳ ಇದು. ಸೊ ಇಲ್ಲಿ ಗಂಟೆ ಬಂದು ನಿಂತ್ಕೊಂಡಿದೆ. ಸೊ ಇಲ್ಲಿವರೆಗೂ ಡಿ ವಿ ವರ್ಸಸ್ ಟಿಪಿಕಲ್ ಇರಲಿಲ್ಲ ಆ್ಯಕ್ಚುಲಿ, ಇದು red parasite versus S M R ಇತ್ತು. ಅದಾದಮೇಲೆ ಇದರಲ್ಲಿ ಟಿಪಿಕಲ್ ಎಂಟ್ರಿ ಆದರು. ಆಮೇಲೆ ಇವಾಗ ಟಿಪಿಕಲ್ ಎಂಟ್ರಿ ಆಗಿರೋದ್ರಿಂದ ಡಿ ವಿ ಎಂಟ್ರಿ ಆಗಿ ಇಲ್ಲಿವರೆಗೂ ಬಂದು ನಿಂತ್ಕೊಂಡಿದೆ. ಸೊ ಇದೆಲ್ಲ ವಿಷಯಗಳು ಗೊತ್ತಿದೆ. So already S M R ಕೂಡ ಒಂದು ಯಾವುದೋ ಒಂದು ಅಪಾಲಜಿ ಏನೋ ಒಂದು ಬರ್ಕೊಟ್ಟಿದ್ದಾರಂತೆ ಸ್ಟೇಷನಲ್ಲಿ ಹೋಗಿ. ಸೊ ನಾನು ಹೇಳುವಂಥದ್ದು ಸ್ವಲ್ಪ ಬುದ್ಧಿಶಕ್ತಿ ಯೂಸ್ ಮಾಡಿ, ಸುಮ್ಮನೆ ಯಾಕೆ ಕಾಲು ಕೆರ್ಸ್ ಕೆರ್ಕೊಂಡು ಹೋಗ್ಬಿಟ್ಟು ಸುಮ್ಮನೆ ಆವಾಜ್ಗಳು ಹಾಕುವಂಥದ್ದು, ದುರ ದುರಹಂಕಾರದ ಮಾತುಗಳು, ಕೆಟ್ಟ ಕೆಟ್ಟ ಭಾಷೆ ಪದಗಳು, ಸೊ ಇವೆಲ್ಲ ಶೋಭೆ ತರಲ್ಲ ಕನ್ನಡಿಗರೇ ಆಗಿ ನಿಮಗೆ. ಸೊ ಅದನ್ನು ದಯವಿಟ್ಟು ತಿದ್ಕೊಳ್ಳಿ. ಆ್ಯಂಡ್ ನಾನು ಹೇಳುವಂಥದ್ದು, ಕಮೆಂಟ್ಗಳಲ್ಲಿ ಕೆಟ್ಟ ಕೆಟ್ಟ ಭಾಷೆಗಳೆಲ್ಲ ಕಮೆಂಟ್ಗಳಾಗ್ತಿರಲ್ವ, ಫ್ಯಾನ್ಸ್ಗಳು ನೀವು ಹುಷಾರಾಗಿರಿ, ಓಕೆ. ಇಲ್ಲಿ ಇವಾಗ ತುಂಬ ಸ್ಟ್ರಾಂಗ್ ಆಗಿದೆ ಸೈಬರ್ ಕ್ರೈಮ್ ಆದರೂ ಆಗಿರ್ಬೋದು, ಬೆಂಗಳೂರು ಸಿಟಿ ಪೊಲೀಸ್, ಮುಖ್ಯವಾಗಿ ಕರ್ನಾಟಕ ಪೊಲೀಸನ್ನೇ ತುಂಬ ಸ್ಟ್ರಾಂಗು, ಅದರಲ್ಲೂ ಬೆಂಗಳೂರು ಸಿಟಿ ಅಂತೂ ನೀವು ಕೇಳಲೇಬೇಡಿ. ಸೊ ಇವಾಗ ನೋಡಿದ್ರಲ್ವ ಈ ರೀಸೆಂಟ್ ಕೇಸಸ್ಗಳೆಲ್ಲನೂ ಡಿಜಿಟಲ್ ಏನು ಹೇಳ್ತೀವಿ ಅಂದರೆ ಪ್ರೂಫ್ಗಳನ್ನು ಆ್ಯಂಡ್ ಸಾಕ್ಷಿಗಳನ್ನು ಯಾವ ಮಟ್ಟದಲ್ಲಿ ಕಲೆ ಹಾಕ್ತಿದ್ದಾರೆ ಅಂತ ಪ್ರತಿಯೊಂದು ಕಮೆಂಟಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ತಾರೆ. ಆ್ಯಂಡ್ ಏನೇ ಒಂದು ಅಂದರೆ ಹೇಟ್ರೇಡು ಅಥವಾ ಥ್ರೆಟನ್ ಆಗುವಂಥ ಕಮೆಂಟು ಅಥವಾ ವಿಡಿಯೋಗಳು ಏನಾದರೂ ಕೂಡ ಇವಾಗ ಟ್ವಿಟರಲ್ಲಿ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಟ್ಯಾಗ್ ಮಾಡಿಬಿಡ್ತಾರೆ ಬೆಂಗಳೂರು ಸಿಟಿ ಪೊಲೀಸ್ ಅವರಿಗೆ ಅಥವಾ ಯಾವ್ಯಾವ ರೆಸ್ಪೆಕ್ಟೆಡ್ ಡಿವಿಷನ್ಗಳಿರ್ತಾವೆ ಅಲ್ಲಿಗೆ ಬಂದ ತಕ್ಷಣ ನಿಮ್ಗೆ ಎತ್ತಾಕೊಂಡು ಹೋಗ್ಬಿಡ್ತಾರೆ ಅಷ್ಟೇ. ಕ್ಲಿ ಅಲ್ಲೇಟ್ರೆ ಅಲ್ಲೇ ಬಹುಮಾನ, ತಲೆನೇ ಕೆಡಿಸ್ಕೊಳ್ಳಲ್ಲ. ಸೊ ಇಂಥ ಟೈಮಲ್ಲಿ ಇವೆಲ್ಲ ಬೇಡ. ನೀವೇನೇ ಸಪೋರ್ಟ್ ಮಾಡಬೇಕು ಒಳ್ಳೇದಕ್ಕೆ ಸಪೋರ್ಟ್ ಮಾಡಿ, ಕೆಟ್ಟದಕ್ಕೆ ಯಾವುದಕ್ಕೂ ಸಪೋರ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಕೆಟ್ಟದಾಗ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಯಾರ ಪರನೂ ಇಲ್ಲ, ಯಾರ ವಿರುದ್ಧನೂ ಇಲ್ಲ. ಕೆಟ್ಟ ಪದಗಳು ಮತ್ತು ದುರಹಂಕಾರದ ಮಾತುಗಳನ್ನ ದಯವಿಟ್ಟು ಬಿಟ್ಬಿಡಿ. ಓಕೆ, ಪ್ರವೋಕಿಂಗು ಪ್ರವೋಕ್ ಏನಕ್ಕೆ ಆಗ್ತೀರಾ? ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಇರ್ತವೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಮಾತಾಡ್ತಾರೆ. ಓಕೆ, ನೀವು ಏನಾದರೂ ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಮಾತಾಡ್ತಾರೆ, ನೀವು ನೆಟ್ಟಗಿದ್ರೆ ಯಾರು ಏನೂ ಮಾತಾಡೋದಿಲ್ಲ. ಸೊ ಅದನ್ನು ಸ್ವಲ್ಪ ತಿದ್ಕೊಂಡು ಹೋಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದ್ರ ಮಧ್ಯೆ ತಂದು ಹಾಕಿ ನೋಡೋವಂಥವ್ರು ಇರ್ತಾರೆ, ಆಮೇಲೆ ಉರಿಯೋ ಬೆಂಕಿನಲ್ಲಿ ಕೈ ಕಾಸ್ಕೊಳ್ಳೋ ನನ್ನ ಮಕ್ಕಳು ಇರ್ತಾರೆ. ಸೊ ಅಂಥವ್ರಿಂದ ಸ್ವಲ್ಪ ಹುಷಾರಾಗಿರಿ. ಈ ದೊಡ್ಡ ದೊಡ್ಡ ಕ್ರಿಯೇಟರ್ಗಳಿಗೆ ನಾನು ಹೇಳ್ದೇನಂತಂದರೆ, ನಿಮ್ಮ ಜೊತೆಗಿರೋರನ್ನ ಸ್ವಲ್ಪ ಕರೆಕ್ಟಾಗಿ ಇಟ್ಕೊಂಡಿರಿ, ಅಥವಾ ನಿಮ್ಮ ಜೊತೆ ಯಾರು ಇರ್ತಾರೆ ಅವ್ರು ಏನೇ ಹೇಳಿದ್ರು ಕೂಡ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಸುಮ್ಮನೆ ಪ್ರವೋಕ್ ಆಗೋವಂಥದ್ದಲ್ಲ ಎಲ್ಲದಕ್ಕೂ. ಸೊ ಎಲ್ಲರೂ ಎಲ್ಲ ಟೈಮಲ್ಲೂ ಕೂಡ ದುರ್ಯೋಧನನಾಗಿ ಇರ್ಬೇಕು ಇರೋಕ್ಕೆ ಹೋಗಬೇಡಿ, ಇಲ್ಲ ಕೆಲವು ಟೈಮಲ್ಲಿ ಕೃಷ್ಣನ ಥರ ಯೋಚನೆ ಮಾಡಿ. ಓಕೆ, ಸದ್ಯಕ್ಕೆ ಈ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.